ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀ ರಕ್ಷಾ ಹಿರೇಮಠ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಎಂಟನೆಯ ಹಂತದ ಹೋರಾಟಕ್ಕೆ ಪಂಚಮಸಾಲಿ ಸಮಾಜ ಸಜ್ಜು. ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿಗೆ ಆಗ್ರಹಿಸಿ ಹೋರಾಟ. ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಗೆ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಚಾಲನೆ. ಗುತ್ತಿಗೆದಾರ ಕಿರುಕುಳಕ್ಕೆ ಬೇಸತ್ತು ಪೌರಕಾರ್ಮಿಕ ಆತ್ಮಹತ್ಯೆಗೆ ಯತ್ನ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಪೌರಕಾರ್ಮಿಕ ನೌಕರ ಕೆಲಸ ನಿರ್ವಹಿಸಲು ಬಂದ ವೇಳೆ ವಿಷ ಸೇವಿಸಿ ಪೌರಕಾರ್ಮಿಕ ಸಾವು. ರಾಜ್ಯದಲ್ಲಿ ಜಾತಿ ಗೊಂದಲ ವಿಚಾರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾತಿ ಗಣತಿ ಸಮೀಕ್ಷೆ, ರಾಜ್ಯ ಸರ್ಕಾರದಿಂದ ಅಧಿಕೃತ ಆದೇಶ. ಕೆಎಂಎಫ್ ಆಗ್ರಹಕ್ಕಾಗಿ ದಸರಾ ಗುಡ್ news. ಕೆಎಂಎಫ್ ಕೆಲ ಉತ್ಪನ್ನಗಳ ಬೆಲೆಯನ್ನ ಬೆಳೆ ಇಳಿಸಲು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಂದಿನಿ ಉತ್ಪನ್ನ ದರ ಇಳಿಕೆ ನಿರ್ಧಾರ. ಎಂಟನೆಯ ಹಂತದ ಹೋರಾಟಕ್ಕೆ ಪಂಚಮಸಾಲಿ ಸಮಾಜದ ವೇದಿಕೆ ಈಗ ಸಜ್ಜಾಗಿದೆ. ಎಂಟನೆಯ ಹಂತದ ಹೋರಾಟಕ್ಕೆ ಪಂಚಮಸಾಲಿ ಸಮಾಜ ಏನೇನು ಸಜ್ಜನ್ನ ಮಾಡಿಕೊಂಡಿದೆ? ಎಂಟನೆಯ ಹಂತದ ಹೋರಾಟಕ್ಕೆ ಪಂಚಮಸಾಲಿ ಸಮಾಜ ವೇದಿಕೆ ಸಜ್ಜು. ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಹೋರಾಟ ಹಿನ್ನೆಲೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಗೆ ಚಾಲನೆ. ಹಾರೋಗೆರೆ ಪಟ್ಟಣದಲ್ಲಿ ಬಸವಜಯ ಮೃತ್ಯುಂಜಯ ಶ್ರೀ ಚಾಲನೆಯನ್ನ ನೀಡಿರುವಂಥದ್ದು. ಧರ್ಮ ಧ್ವಜ ತೋರಿಸುವ ಮೂಲಕ ಚಾಲನೆಗೆ ಈಗ ಶ್ರೀಗಳು ಚಾಲನೆಯನ್ನ ನೀಡಿದ್ದಾರೆ. ರ್ಯಾಲಿಯಲ್ಲಿ ಸಾವಿರಾರು ಪಂಚಮಸಾಲಿ ಮುಖಂಡರು ಕೂಡ ಭಾಗಿಯಾಗಿದ್ದಾರೆ. belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೋಗೆರೆ ಪಟ್ಟಣದಲ್ಲಿ ಹಾರೋಗೆರೆಯಲ್ಲಿ ಎಂಟನೆಯ ಹಂತದ ಹೋರಾಟಕ್ಕೆ ವೇದಿಕೆ ಈಗ ಸಜ್ಜಾಗಿರುವಂಥದ್ದು. ಚನ್ನ ಋಷಭೇಂದ್ರ ಮಠದಲ್ಲಿ ಎಂಟನೆಯ ಹಂತದ ಹೋರಾಟಕ್ಕೆ ಚಾಲನೆಯನ್ನ ಈಗ ನೀಡಲಾಗಿದೆ. ಕೂಡಲ ಸಂಗಮ ಪೀಠದ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಶ್ರೀಗಳ ನೇತೃತ್ವದಲ್ಲಿ ಈಗ ರ್ಯಾಲಿ ಪ್ರಾರಂಭವಾಗಿರುವಂಥದ್ದು. ಎಂಟನೆಯ ಹಂತದ ಹೋರಾಟಕ್ಕೆ ಪಂಚಮಸಾಲಿ ಸಮಾಜದ ವೇದಿಕೆ ಈಗಾಗಲೇ ಸಜ್ಜು ಆಗಿದೆ. ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿಗಾಗಿ ಹೋರಾಟದ ಹಿನ್ನೆಲೆ ಈಗ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಗೆ ಈಗ ಚಾಲನೆಯನ್ನ ನೀಡಲಾಗಿದೆ. ಹಾರೋಗೆರೆ ಪಟ್ಟಣದಲ್ಲಿ ಬಸವಜಯ ಮೃತ್ಯುಂಜಯ ಶ್ರೀಗಳು ಈಗ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಧರ್ಮ ಧ್ವಜ ತೋರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ ಶ್ರೀಗಳು. ರ್ಯಾಲಿಯಲ್ಲಿ ಸಾವಿರಾರು ಪಂಚಮಸಾಲಿ ಮುಖಂಡರು ಈಗ ಭಾಗಿಯಾಗಿದ್ದಾರೆ. belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೋಗೆರೆ ಪಟ್ಟಣದಲ್ಲಿ ಈಗ ಈ ರ್ಯಾಲಿ ಕಾರ್ಯಕ್ರಮ ನಡೀತಾ ಇರುವಂತದ್ದು. ಹಾರೋಗೆರೆಯಲ್ಲಿ ಎಂಟನೆಯ ಹಂತದ ಹೋರಾಟಕ್ಕೆ ಈಗ ವೇದಿಕೆ ಸಜ್ಜಾಗಿದ್ದು, ಚನ್ನ ಋಷಭೇಂದ್ರ ಮಠದಲ್ಲಿ ಎಂಟನೆಯ ಹಂತದ ಹೋರಾಟಕ್ಕೆ ಚಾಲನೆಯನ್ನ ಈಗಾಗಲೇ ನೀಡಲಾಗಿದೆ. ಇನ್ನು ಕೂಡಲ ಸಂಗಮ ಪೀಠದ ಪ್ರಥಮ ಜಗದ್ಗುರು ಆಗಿರುವಂತಹ ಬಸವ ಮೃತ್ಯುಂಜಯ ಶ್ರೀಗಳು ಈ ಒಂದು ರ್ಯಾಲಿಗೆ ಧ್ವಜವನ್ನ, ಕೇಸರಿ ಧ್ವಜವನ್ನ ತೋರಿಸುವ ಮೂಲಕ ರ್ಯಾಲಿಗೆ ಈಗ ಶುರು ಮಾಡಿದ್ದಾರೆ ರ್ಯಾಲಿಯನ್ನ.
ಈ ನಾಡಿನಲ್ಲಿ ಲಿಂಗಾಯತ ಪಂಚಮಸಾಲಿಗಳು ನಮ್ಮ ಮಕ್ಕಳ ಶಿಕ್ಷಣ ಮತ್ತು ಯುವಕರ ಉದ್ಯೋಗಕ್ಕೋಸ್ಕರವಾಗಿ ಸಂವಿಧಾನಬದ್ಧವಾಗಿ ಸಿಗಬೇಕಾಗಿರ್ತಕ್ಕಂಥ ಪ್ರವರ್ಗ ಟು ಎ ಮೀಸಲಾತಿಯನ್ನು ನಮಗೆ ದೊರಕಿಸಿಕೊಡ್ಬೇಕು. ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರ ಒ ಬಿ ಸಿ ಮೀಸಲಾತಿಗೆ ಸೇರ್ಪಡೆಗೊಳಿಸಬೇಕು ಅಂತೇಳಿ ಐದು ವರ್ಷಗಳಿಂದ ಸಂವಿಧಾನಬದ್ಧ ಹೋರಾಟ ಮಾಡ್ತಿದ್ದೀವಿ. ಕಳೆದ ಬಾರಿ ಡಿಸೆಂಬರ್ ಹತ್ತನೇ ತಾರೀಕು ಇವತ್ತಿನ ಘನ ಸರ್ಕಾರ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡಿಸ್ತು. ಆ ನೋವು, ಆ ಸಂಕಟ ನಮ್ಮೊಳಗಿದೆ. ಹಾಗಾಗಿ ಯಾವ ಕಾರಣಕ್ಕೂ ನಮಗೆ ಏನೇ ಹಲ್ಲೆ ಮಾಡಲಿ, ಏನೇ ಲಾಠಿ ಚಾರ್ಜ್ ಮಾಡಿದ್ರು ಈ ಹೋರಾಟ ಬಿಡಬಾರ್ದು. ಯಾವುದೇ ಸರ್ಕಾರ ಬರಲಿ, ಯಾವುದೇ ಮುಖ್ಯಮಂತ್ರಿ ಬರಲಿ, ನಮ್ಮ ಮಕ್ಕಳ ಕೈಲಿ ಮೀಸಲಾತಿ ಸಿಗೋವರೆಗೆ ಹೋರಾಟ ಅಂತ ಪ್ರಾಮಾಣಿಕ ಸಂಕಲ್ಪ ಮಾಡೀವಿ. ಅದಕ್ಕೋಸ್ಕರ ಮತ್ತೆ ಎಂಟನೇ ಹಂತದ ಹೋರಾಟವನ್ನು ನಮ್ಮ belagavi ಜಿಲ್ಲೆಯ ಗಂಡು ಮೆಟ್ಟಿನ ಭೂಮಿ ರಾಯಬಾಗ್ ತಾಲೂಕಿನ ಆರೋಗ್ಯರಿ ಮಹಾನಗರದಲ್ಲಿ ಎಂಟನೇ ಹಂತದ ಹೋರಾಟವನ್ನು ಇವತ್ತಿನ ಶುರು ಮಾಡ್ತಿದ್ವಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಮೆರವಣಿಗೆ ನಾವು ಶುರು ಮಾಡ್ತೀವಿ. ಸರಿಯಾಗಿ ಹನ್ನೆರಡು ಮೂವತ್ತಕ್ಕೆ ಒಂದು ಗಂಟೆ ಅಷ್ಟೊತ್ತಿಗೆ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಯತ್ನಾಳ್ ಗೌಡರು ಈ ಒಂದು ಹೋರಾಟಕ್ಕೆ ಚಾಲನೆ ಕೊಡ್ತಾರೆ. ಇನ್ನು ಅನೇಕ ಜನಪ್ರತಿನಿಧಿ ಕೊಡ್ತಾರೆ. ಅದೆಲ್ಲ ಮುಗಿದ ಮೇಲೆ ಮುಂದಿನ ಹೋರಾಟವನ್ನು ಎಲ್ಲಿಂದ ಎಲ್ಲಿ ಗೊಳು ಮಾಡಬೇಕು ಅನ್ನೋದನ್ನು ಇವತ್ತು ಘೋಷಣೆ ಮಾಡ್ತೀವಿ. ಹಾಗಾಗಿ ಎಲ್ಲ ಸಮಾಜ ಇವತ್ತು ಇಡೀ ನಮ್ಮ ತಾಲೂಕಾದ್ಯಂತ ಪ್ರತಿ ತಾಲೂಕಲ್ಲಿ ಹೋರಾಟ ಮಾಡ್ತೀವಿ. ಆರಂಭ ರಾಯಬಾಗ್ ತಾಲೂಕು ಆರೋಗ್ಯದಿಂದ ಶುರು ಮಾಡ್ತೀವಿ. ಬಂದೊಂದು ಸಂದರ್ಭದಲ್ಲಿ ಭಕ್ತಾದಿಗಳು ತೋರಿಸಿರ್ತಕ್ಕಂಥ ಭಕ್ತಿ ಮತ್ತು ಅವ್ರ ಒಗ್ಗಟ್ಟು ನೋಡಿ ಇಲ್ಲಿಂದಲೇ ಶುರು ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ವಿ. ಆಗ ಯಾಕೆ ರಾಯಬಾಗ್ ತಾಲೂಕು ಮೊದಲಿಂದ ನೀವು ಹೋರಾಟಕ್ಕೆ ಭಾಳ ಬೆಂಬಲ ಕೊಟ್ಟಿರ್ತಕ್ಕ ತಾಲೂಕು, ಹಾಗೆ ಇಲ್ಲಿಂದ ಹೋರಾಟ ಶುರು ಮಾಡ್ಬೇಕಂತ ಮಾಡಿದ್ದೀನಿ. ಇದು karnataka ಎಲ್ಲ ತಾಲೂಕು ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೆಂಟು ಇಸ್ವಿಗೆ ಎಲ್ಲ ಅಭಿಪ್ರಾಯ ಸೇರಿಕೊಂಡು ಒಂದು ನಿರ್ಧಾರ ಪ್ರಕಟಗೊಳಿಸ್ತೀವಿ. ಆ ನಿರ್ಧಾರಕ್ಕೆ ಇಡೀ ಸಮಾಜ ಇವತ್ತು ಬದ್ಧವಾಗಿರಬೇಕು. ಹಾಗಾಗಿ ಪ್ರತಿ ತಾಲೂಕು, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೋರಾಟ ಮಾಡಿ ಜನರ ಜೊತೆ ಸಂವಾದ, ಸಂಘರ್ಷ ಮತ್ತು ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಜನ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತ ತೀರ್ಮಾನ ಮಾಡಿ ಒಟ್ಟು ಹೋರಾಟ ನಿರಂತರ. ಆ ಹೋರಾಟ ಮುಗಿದ್ರೊಳಗಡೆ ನಮ್ಮ ಘನ ಸರ್ಕಾರ ಕಣ್ಣು ತೆರೆದು ನಮ್ಮನ್ನು ಕರೆದು ಅವರಾಗೇನೆ ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ಬೇಕು. ಆ ರೀತಿಯಲ್ಲಿ ಅವ್ರ ಮನಸ್ಸು ಪರಿವರ್ತನೆ ಆಗಲಿ ಅಂತ ಈ ಸಂದರ್ಭ ತಿಳಿಸ್ತಾ ತಾವೆಲ್ಲರೂ ಮಾಧ್ಯಮದವರು ಸಹಕಾರ ಕೊಡಲಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ರ್ಯಾಲಿ ಇವತ್ತು ಶುರು ಮಾಡ್ತೀವಿ. ಈಗಾಗಲೇ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಬಸವನಪಾಟಿ ಯತ್ನಾಳ್ ಅವರು, ಉಪಾಧ್ಯಕ್ಷ ಆಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು, ಸ್ವಾಗತ ಸಮಿತಿಯ ಗೌರವ ಪೋಷಕರಾಗಿರ್ತಕ್ಕಂಥ ಸಿ ಸಿ ಪಾಟೀಲ್ರು ಮತ್ತು ಈ ಭಾಗದ ಮಾ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಪಕ್ಕದ ಶಾಸಕರಾಗಿರ್ತ ಸಿದ್ದು ಸವದಿ ಅವರು, ಅನೇಕರು ಬರ್ತಾ ಇದ್ದಾರೆ. ಎಲ್ಲರೂ ಬಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಈಗ ನಾನಂತೂ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಹಾಂ ಏನು ಬರ್ಸ್ಬೇಕು ಅಂತೇಳಿ. ಮೊನ್ನೆ ಹುಬ್ಬಳ್ಳಿಯಲ್ಲಿ ಚಿಕ್ಕೋಡಿ ನಡೆದಂಥ ಜಾತಿ ಗಣತಿ ಏನು ಬರ್ಸ್ಬೇಕು, ಧರ್ಮಕ್ಕಾಗಿ ಏನು ಬರ್ಸ್ಬೇಕಂತ ಆಲ್ರೆಡಿ ಘೋಷಣೆ ಮಾಡಿದ್ದೀನಿ. ಅಲ್ಲ, ಅವ್ರು ಏನಾರು ಮಾಡ್ಕೊಳ್ರಿ, ನಾವು ಪಂಚಮಸಾಲಿಗಳು, ನಮ್ಮ ಜಾತಿ ಲಿಂಗಾಯತ್ ಪಂಚಮಸಾಲಿ ಜಾತಿ ಅಂತ ನಾವು ಹೇಳ್ಬಿಟ್ಟಿದ್ದೀವಿ. ಆ ಪ್ರಕಾರ ಎಲ್ಲರೂ ನಡ್ಕೊಂಡು ಹೋಗ್ತಾರೆ.
ಅವರು ಮಹಾಸಭಾದವರು ಸಮಗ್ರವಾಗಿ ವಿಚಾರ ಮಾಡ್ತಾರೆ. ನಾವು ನಮ್ಮ ಜನಾಂಗದ ಕುರಿತು ನಾವು ವಿಚಾರ ಮಾಡ್ತೀವಿ, ನಮ್ಮ ಸಮಾಜ ಕುರಿತು. ಪಂಚಮಸಾಲಿ ಅವ್ರ ಇವ್ರ ಮಾತು ಕೇಳಕ್ಕೆ ಹೋಗ್ಬೇಡ್ರಿ. ಜೀರೋ ಏಟ್ ಸಿಕ್ಸ್ ಏಟ್ ಜಾತಿ ಪಂಚಮಸಾಲಿ ಜಾತಿ ಅಂತ ಜಾತಿಯನ್ನು ಬರ್ಸ್ರಿ ಅಂತ ನಾನು ಹೇಳ್ತೀನಿ.
ಹಾರೋಗೆರೆ ಪಟ್ಟಣದಲ್ಲಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಎಂಟನೆಯ ಹಂತದ ಹೋರಾಟಕ್ಕೆ ಪಂಚಮಸಾಲಿ ಸಮಾಜದ ವೇದಿಕೆಯನ್ನ ಸಜ್ಜು ಮಾಡಿ ಈಗ ಆ ಒಂದು ಎಂಟನೆಯ ಹಂತದ ಹೋರಾಟಕ್ಕೆ ಚಾಲನೆಯ ವೇದಿಕೆ ಕುರಿತು ಮಾತನಾಡಿದ್ರು. ಯಾರಿಗೇನೇ ಹೇಳಿದ್ರು ನಾವು ಪಂಚಮಸಾಲಿಯ ಅವರು, ನಾವು ಪಂಚಮಸಾಲಿಯ ಹೋರಾಟಕ್ಕೆ ಮುಂದಾಗ್ತೀವಿ, ಆ ಒಂದು ಪಂಚಮಸಾಲಿಯ ಸಮುದಾಯಕ್ಕೆ ನಮ್ಮ ಜಯ ಎಂದಿಗೂ ಇರುತ್ತೆ ಅಂತ ಅವರು ಮಾತನಾಡಿರುವಂತದ್ದು.